ಅಮ್ಮ, ಅದೇನಂಗೆ ಅರ್ಜೆಂಟ್ ಬಾ ಅಂತ ಫೋನ್ ಮಾಡಿದ್ದಲ್ಲ, ಯಾಕೆ?
ಅಯ್ಯೋ ಮಗ, ನಾನು ಹೇಳ್ತೀನಿ, ನನ್ನ ಮಾತ ಕೇಳ್ತೀನಿ ಅಂದರೆ ಮಾತಾಡ್ತೀನಿ, ಮುಂದುವರಿತೀನಿ. ಇಲ್ವಾ ಮಾತೇ ಬೇಡ, ಇಲ್ಲಿಗೆ ನಿಲ್ಲಿಸ್ಬಿಡ್ತೀನಿ.
ಇದೊಳ್ಳೆ ಸರಿ ಆಯ್ತು ಕಣಮ್ಮ. ಸುಮ್ಮನಿದ್ದೋನ ಕರ್ಸ್ಬಿಟ್ಟು ಇದೇನೋ ಅಂತಿರೋದಂಗೆ ಆಯ್ತು ಕತೆ. ಕೆಲಸ ಮಾಡ್ತಿರ್ತಾನೆ, ಬಾ ಬಾ ಅಂತ ಅರ್ಜೆಂಟಾಗಿ ಬಾ ಬಾ ಅಂದ್ಬಿಟ್ಟು ಈಗ ಅರ್ಥ ಕೂತಿದ್ದೀರ ಯಾಕೆ?
ಅಯ್ಯೋ, ನೀನು ಹೇಳೋದು ಅರ್ಥ ಮಾಡ್ಕೊಂಡಿಯೋ ಇಲ್ವೋ ಅಂತ ಕಣಪ್ಪ.
ಅದೇನು ಹೇಳು.
ಮಗ ಲೋ, ನಾವು ಇವತ್ತು ಏನಿದ್ರು ದುಡ್ಡಿದ್ರೆ ದೊಡ್ಡಪ್ಪ, ಸರಿಯಾ? ನಾವು ಬದುಕೋದು ಕಲಿಬೇಕು ಹೊರ್ತು ಹಾಳಾಗೋದೆಲ್ಲ ಕಲಿಯೋದು, ಸರಿಯಾ? ದುಡ್ಡು ಕಾಸಿದ್ದಾಗ ಅದೇನೋ ಎಣ್ಣೆ ಬಂದಾಗ ಕಣ್ಣು ಮುಚ್ಕೊಂಡ್ರು ಅನ್ನಂಗೆ ಆ ಕೆಲಸ ಮಾಡ್ಕೊಂಡ್ರೆ ಸರ್ ಬರೋಕ್ಕಿಲ್ಲ, ಆಯಿತಾ? ನನ್ನ ಮಾತ ಕೇಳು ನೀನು. ಒಂದು ಕೆಲಸ ಮಾಡು. ಕಾಂಬ್ಲಿ ಅತ್ತೆ ಅದಕ್ಕೆ ಫೋನ್ ಮಾಡ್ರೆ ಫೋನ್ ಎತ್ತುತ್ತಿಲ್ವಂತಲ್ಲ, ಮದುವೆ ಕರೆಯೋಕೆ ಫೋನ್ ಮಾಡ್ತಾಯಿದ್ದಾಳಂತೆ ಕಲ. ಮದುವೆ ಕರೆಯೋಕೆ ಅಷ್ಟೊಂದು ಫೋನ್ ಮಾಡ್ರು ಫೋನ್ ಎತ್ತುತ್ತೆ ಇಲ್ವಂತಲ್ಲ, ಅದಕ್ಕೆ.
ಏನು ತಲೆಗಿನ ಕೆಟ್ಟೋಗಿದ್ದದ ನಿನಗೆ? ಹೋಗ್ಬೇಕಾ ನೀನು ಮದುವೆಗೆ? ಹೋಗ್ಬೇಕಾ ಹೇಳು.
ನಾನು ಹೇಳ್ದೆ ಅದಕ್ಕೆ ನೀನು ಕೋಪ ಮಾಡ್ಕೋಬೇಡ ಅಂತ ಹೇಳ್ತಾನೆ ಮೊದಲೇ.
ಏನು ಕೋಪ ಮಾಡ್ಕೊಬೇಡ್ದಮ್ಮ? ಯಾಕೆ ಮಾಡ್ಕೊಬಾರ್ದು? ಅವಳು ಈಗ ಮದುವೆ ಬೇಕಾ? ಮದುವೆ ಬೇಕಾ ಹೇಳು. ಅವಳು ಮದುವೆಗೆ ನಿಂತ್ಕೊಂಡು ನಾವು ಓಡಾಡ್ಕೊಂಡು ಮಾಡಿದ್ರೆ ಜನಗಳು ಕ್ಯಾಕರ್ಸಿ ಮಕ್ಕ ಹೋಗಿದ್ಬಿಡ್ತಾರೆ ಅಂತ ಬಂಡವಾಳ ಬದುಕ್ತಾರೋ ಆಯ್ತದೆ. ಬಂಡಾಟಕ್ಕೆ ದುಂಡೆಟ ಅಂತ ಅಂತೆ ಬಂಡವಾಳ ಬದುಕ್ತಾರೋ ಆಯ್ತದೆ. ಹೋಗು. ಅದೇನೋ ಅಂತಿದ್ರ ಅಂತಂಗೆ ಆಯ್ತು ಕತೆ ಕತೆ. ಸರಿ, ನೀನು ಒಳ್ಳೆ ಸರಿಯಾಗಿ ಹೇಳ್ತಾ ಇದ್ದಿ ಬಿಡು. ಹೋಗ್ಬೇಕು ನೀನು, ಹೋಗು ಮದುವೆಗೆ ಹೋಗ್ಬೇಕು ಕತೆ. 3 ದಿವ್ಸ ಮುಂದಾಗೆ ಹೋಗ್ಬಿಡು. ಮಾನ ಮರುವುದಿಲ್ದ ಬಡಿತಾವು ಕತೆ.
ಸುಮ್ ಕುತ್ಕರಲ್ಲ ದಡ್ಡ ನನ್ನ ಮಗನೇ, ದಡ್ಡನಾಗ ಆಡ್ಬೇಡ ನೀನು. ಲೋ, ನಿಮ್ಮ ಮಾವ ಅದೇ ಈ ಕಾಂಬ್ಲಿ ಮದುವೆ ಐತೆ ಅಲ್ವಾ, ಅವನು ಅದೇ ಸೈಡ ತೆಗ್ದು ಬಿಟ್ಟಿದಾರಂತೆ ಕಲ, ನೀನು ಮನೆ ಕಟ್ಕೊಡ್ಬೇಕು ಅಂದ್ಬಿಟ್ಟು. ಚಿನ್ನುಗುವೆ ನಿನಗುವೆ ಮನೆ ಕಟ್ಕೊಡ್ಬೇಕು, ಚೆನ್ನಾಗಿ ಇರ್ಸ್ಕೋಬೇಕು ಅಂತ ಹೊಸಿ ಆಸೆ ಮಾಡಕ್ಕಿಲ್ವಂತೆ. ಅವು ನಿನಗೆ ಯಾರು ಇಲ್ವಂತೆ, ಒಬ್ಳು ಇರ್ತಿ, ಆಮೇಲೆ ಒಂದು ಮಗ ಇದ್ದದಂತೆ, ಡೈವರ್ಸ್ ಕೊಟ್ಬಿಟ್ಟಿದ್ದಾನಂತೆ. 100 ಕೋಟಿ ಆಸ್ತಿ ಇರತ್ತಂತೆ ಕಣ ದಡ್ಡ ನನ್ನ ಮಗನೇ, ದಡ್ಡ ಬೀಳ್ಬೇಡ. ಅಯ್ಯ ಹೋಗೋ ಗುಲಾಮ, ಅದೇ ಇನ್ನೊಬ್ರ ಕೈ ಕೆಳಗೆ 10,000 15,000 ಕೆಲಸ ಮಾಡೋಕ್ಕೆ ಸರಿ ನೀನು ಅಚ್ಚುಕಟ್ಟಾಗಿ ಸೇರ್ಕೋಬೋದಕ್ಕಲ್ಲ. ಒಳ್ಳೆ ಬಂಗ್ಲೆ ಇದ್ದದಂತೆ ಬೆಂಗಳೂರಲ್ಲಿ, ಒಂದು ಮನೇನು ಕಟ್ಕೊಡಕ್ಕಿದ್ದಾರಂತೆ, ಆಮೇಲೆ ಒಂದು ಆಫೀಸ್ನೇ ಬರ್ಕೊಟ್ಟಾರಂತೆ ಕಲ ನಿನ್ನ ಹೆಸ್ರಿಗೆ. ಸುಮ್ಮನೆ ಒಪ್ಕೊಂಡು ಆಗ್ದಾನೆ ಬಿಟ್ಟು ಇದೇನು ಹಣೆ ಬರೋದ ನಿನಗೆ?
ತೂ, ನನಗೆ ಏನೇ ಕೊಡಲಿ, ಏ ಇರೋ ಪ್ಲಾನ್ ತಂದು ಕೊಡ್ತೀನಿ ಅಂದ್ರೆ ಸವಾಸ ಬೇಡ ನನಗೆ. ಯಾಕೆ ಇವಳು ಹೇಳುದ್ಲ ಚಿನ್ನು ಹೆಂಗಾರು ಮಾಡಿ ಒಪ್ಸತೆ ಅಂತ.
ಲೋ, ಅವಳು ಯಾಕೆ ಹೇಳಕ್ ಬಂದವಳು? ಅವಳು ಸುದ್ದಿ ಯಾಕೆ ನಿನಗೆ? ಪಾಪ, ಸುಮ್ಮನೆ ಇಲ್ದೋದೆಲ್ಲ ಹೇಳ್ಬಾರ್ದು ಮಗ. ಅವಳು ಆ ಸುದ್ದಿನೇ ನಾನು ಕೊಟ್ಟು ಹೇಳಿಲ್ಲ. ನಿಮ್ಮ ಅತ್ತೆನೇ ನೆನೆ ದಿವಸ ಕಾರ್ಡ್ ಕೊಡಕ್ಕೆ ಬಂದಿದ್ಲು ಕಲ, ಮದುವೆ ಕಾರ್ಡ. ಸುಮ್ಮನೆ ಯಾಕೆ ಅವಳ ಮೇಲೆ ಇಲ್ದೋದನ್ನೇ ಇವಾಗ ಮಾತಾಡಿಯ ನೀನು? ಪಾಪ ಅವಳಂತೂ ಸುಮ್ಮನೆ ಕೇಳೋದು ಮಗ, ಇಲ್ದೋದ ಅವಳ ಸುದ್ದಿನೇ ಎತ್ತಿಲ್ಲ ಮಗ. ನನಗೆ ಫೋನು ಮಾಡಿಲ್ಲ ಕಲ ಅವತ್ತಿಂದನೂ ಅವಳು ಫೋನೇ ಮಾಡಿಲ್ಲ. ಆಮೇಲೇನೋ ಚಿನ್ನು ಕೊಟ್ಟು ಫೋನಲ್ಲಿ ಮಾತಾಡೋಕ್ಕೂ ಬಿಡಕ್ಕಿಲ್ವಂತಲ್ಲ ನೀನು, ಅದೇ ಕಂಗಡಿಗೆ. ಅವ್ವ ಮಕ್ಕಳು ಚೆನ್ನಾಗಿರ್ಲಿ, ಸುಮ್ಕಿರ್ಲ. ನೀನು ಹೋಗೋಕೆ ಇಷ್ಟ ಆಯ್ತಾ ಹೋಗು, ಇಲ್ವಾ ಸುಮ್ಮನೆ ಇದ್ದು ಬಿಡು ನೀನು. ಅವರು ಹೋಗೋದಿದ್ರೆ ಅದೇನೋ ಮದುವೆಗೆ ಬರ್ನೇಬೇಕು, ನನ್ನ ಮಗಳಿಲ್ದಾರ ಆಯ್ಕಿಲ್ಲ ಅಂತ ಅಂತಿದ್ದಾನಂತಲ್ಲ ವೈನವೇ MD sir. ಒಸಿ ಆಸೆ ಮಾಡಕ್ಕಿಲ್ವಂತೆ ಕಲ, ಅಷ್ಟೊಂದು ಆಸೆ ಮಾಡೋಣಂತೆ. ಮಗಳು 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 ಅಂದ್ಕೊಂಡು ಅಷ್ಟೇ ಬಿದ್ದು ಸತ್ತಾನಂತೆ. ಹಂಗೆ ನನ್ನ ಮಗಳಿಗೆ, ನನ್ನ ಅಳಿ ಮೈನ್ಗೆಲ್ಲ ನಾನು ಅನುಕೂಲ ಮಾಡ್ತೀನಿ ಅಂತ ಒಯ್ಯ ಬಟ್ಟಾಡ್ತಾ ಇದ್ದದಂತಲ್ಲ.
ನಿನ್ಗೇನು ಬಂದಿರೋದು ಕೇಳು ನಿನಗೆ. ಇರತ್ತವ ಅದೇನೋ ಎಣ್ಣೆ ಬಂದಾಗ ಕಣ್ಣು ಮುಚ್ಕೊಂಡ್ರು ಅನ್ನಂಗೆ ಇರತ್ತವು ಅಚ್ಚುಕಟ್ಟಾಗಿ ಇರ್ದಾನೆ ಬಿಟ್ಟು 10,000 15,000ಕ್ಕೆಲ್ಲ ಕೆಲಸ ಮಾಡ್ಕೊಂಡು ಸಾಯ್ತೀನಿ ಅಂತೀಯಲ್ಲ. ಆಫೀಸ್ಗೆ ಓನರ್ ಆಗು ಅಂದ್ರೆ ಆಯ್ಕಿಲ್ಲ ಅಂತೀಯಲ್ಲ ಯಾಕ್ಲ? ದಡಬಾಯಿ ಮುನ್ನಾಕ ಸುಮ್ಮನೆ ಒಪ್ಕೊ. ನೆನೆಸ್ ಬಂದು ಎಲ್ಲ ನೀ ಹೇಳ್ಬಿಟ್ಟು ಹೋದ್ಲು, ಅದು ಇದು ಅಂತ ಇರೋ ಬರೋದೆಲ್ಲ ನೀವು ಚಿನ್ನುಗೆ ಸೇರ್ಕತ್ತದೆ. ನಿನ್ನ ಮಗ ಒಂಚೂರು ಒಪ್ಕೊತೇನೆ ಇಲ್ವಲ್ಲ? ಓಡಾಡ್ಕೊಂಡು ಬಂದು ನಿಂತ್ಕೊಂಡು ಮದುವೆ ಪದುವೆ ಮಾಡಿದ್ರೆ ಆಯ್ಕಿಲ್ವಾ? ಅದನ್ನು ಹೇಳ್ಕೊಡ್ಬೇಕಾ? ತಿರ್ಗಾಡ್ಕೊಂಡು ಓಡಾಡ್ಕೊಂಡು ಬರೀ ಓಡಾಡ್ಕೊಂಡಿದ್ರು ಆರಾಮಾಗಿ ಕಾರು ಗೀರು ಬರಿಯ ಮಗ. ಲೋ, ನಾ ಸುಳ್ಳು ಹೇಳಕ್ಕಿಲ್ಲ, ನಿಜವಾಗ್ಲೂ ಜೈಲಿಂದ ಈಚೆಗೆ ಬಂದ್ಲಲ್ಲ, ಆಗ ಆಟೋ ಇವಳು ಕರೀತಿದ್ಲಂತೆ, ಆಟೋ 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 ಅಂತ. ಕರೆಯೋದು ನೋಡ್ಬಿಟ್ಟೆ ಹೊಟ್ಟೆ ಹುರ್ಕಂದೆ. ಆ ಗಂಟೆಲೆಯ ಒಂದು ಕಾರ್ನ ತೆಗೆದ್ಕೊಂಡು, ಆ ಗಂಟೆಲೆಯ ಒಂದು ಕಾರ್ ಬುಕ್ ಮಾಡ್ಬಿಟ್ಟು ಕರ್ಸೇ ಬಿಟ್ನಂತೆ. ಹೊಸ ಕಾರ್ನೇ ತಂದು ನಿಲ್ಸದ್ನಂತೆ. ಆ ಗಂಟೆಲೆಯ ಓಡ್ಸೋದನ್ನೇ ಹೇಳ್ಕೊಟ್ನಂತೆ. ಅಯ್ಯೋ, ಎಂಥ ಅದೃಷ್ಟ ಮಾಡಿದ್ದಿಲ್ಲ ಮಗ ನೀನು. ಏನೋ ಗೊತ್ತೋ ಗೊತ್ತಿಲ್ದನೆ ಒಳ್ಳೆ ಅದೃಷ್ಟ ಬಂದು ಮನೆ ಬಾಗ್ಲಲ್ಲಿ ನಿಂತದೆ. ಬೇಡ ಅಂದ್ಬಿಟ್ಟು ತಳ್ಳಿಬಿಡಕನಪ್ಪ. ಕಾಲಲ್ಲಿ ಒದ್ಬಿಟ್ಟು ಆಮೇಲೆ ಬಾಯಿ ಬಡ್ಕೊಳಂಗೆ ಮಾಡ್ಕೋಬೇಡ. ನಿನ್ನ ಜೀವನ ಪರ್ಯಂತ ದುಡಿದ್ರು ನೀನು ನಾವು ಶ್ರೀಮಂತರಾಗಲ್ಲ, ಒಂದೇ ಸತಿ ಶ್ರೀಮಂತರಾಗ್ಬೋದು ನೋಡು. ಸುಮ್ಮನೆ ಕುತ್ಕೊಂಡು ಉಣ್ಣತ್ತವ್ರು ಆದ್ನಾಗಿರು ಅಂದರೆ ಅದಕ್ಲೆ ಬೇಡ ಅಂದೀಯ ನೀನು? ಏ, ಸುಮ್ಮನೆ ನೀನು ಒಪ್ಕೊ ಮಗ, ನೀನು ಒಪ್ಕೊಂಡು ಓಡಾಡ್ಕೊಂಡು ಅದೇನು ಮಾಡಿ ನಡಿ ನಿಮ್ಮ ಅತ್ತೆ ಮದುವೆಯ.
ಅಮ್ಮ, ಕುತ್ಕೊ ಬಾಯಿ ಮುಚ್ಕೊಂಡು. ನಿನಗೆ ಮಾನ ಮರ್ವಾದಿಲ್ವಾ? ನೋಡು, 1 ಕೋಟಿ ಅಲ್ಲಿ 100 ಕೋಟಿ ಎಲ್ಲ 1 ಲಕ್ಷ ಕೋಟಿ ಕೊಡ್ತೀನಿ ಅಂತ ನಾನು ಹೋಗಿಲ್ಲ, ನಾನು ಹೋಯ್ಕಿಲ್ಲ. ಅವಳು ನಾನು ಕಳ್ಸಕ್ಕಿಲ್ಲ, ನಾನು ಕಳ್ಗಿಲ್ಸಕ್ಕಿಲ್ಲ. ಅವಳು ಹಂಗೂ ಮಿಕ್ ಮೀರಿ ಹೋಗೋದಿದ್ರೆ ನೋಡು, ನಾನು ಜೈಲಿಂದ ಕರ್ಕೊಬಂದೆ ಅವಳನ್ನೇ ಬೇಲ್ ಕೊಟ್ಕೊಂಡು, ಏನೋ ನನ್ನ ಮಗಿಗೆ ತಾಯಿಯಾಗಿರ್ಲಿ ಅಂತ. ಇನ್ನು ನಮ್ಮ ಅಪ್ಪ ನನಗೂ ಅವಳನ್ನ ಕಾಲೆತ್ ಕಡ್ದು ಬಿಟ್ರೆ ಇನ್ನು ಮನೆ ಒಳಗೆ ನಾನು ಸೇರ್ಸ್ಕೊಳಕಿಲ್ಲ ನಾನು.
ಹೋಗೋ ದಡ್ಡ ಮುದೇವಿ, ಹೋಗು ಹೋಗು. ಇರತ್ತಾವು ಅಚ್ಚುಕಟ್ಟಾಗಿ ರಾಜ್ನಂಗಿರ್ಲ ಅಂದ್ರೆ ಕೂಲಿ ಮಾಡ್ಕೊಂಡು ಸಾಯ್ತೀನಿ ಅಂತೀಯಲ್ಲ ನೀನು. ನಿನ್ಗೆಲ್ಲ ಕೇಳಿ ಬಂದಿರೋದು ನಿನಗೆ. ಅಲ್ಲ, ಎಲ್ಲರೇ ಶ್ರೀಮಂತರಾಗಿ ನಾವು ಎಷ್ಟು ದಿವ್ಸಕ್ಕಂತ ಹಿಂಗೆ ಸಾಯಕ್ಕದದು? ನಮಗೂ ಅಚ್ಚುಕಟ್ಟಾಗಿ ಬಂಗ್ಲೆ ಗಿಂಗ್ಲೆ ಇರಬೇಕು ಅಂತ ಆಸೆ ಇಕ್ಕಿಲ್ವಾ? ಪುಣ್ಯಾತ್ಮರಿಗೆ ಇಂಥ ಅವಕಾಶ ಸಿಕ್ಕಿದ್ರೆ ಯಾರು ತಾನೇ ಬಿಟ್ಟು ಕೊಡ್ತಿದ್ರಲ್ಲ? ಯಾರು ಬಿಟ್ಟು ಕೊಡ್ತಿದ್ರು? ಒಪ್ಕೊಂಡು ಚಕ್ಕನ್ ಮದುವೆ ಆಗಿ ಹೆಂಗಿರೋರು. ಹೋಗು ಹೋಗು, ನೀನು ಬುದ್ಧಿ ಕಲಿಯಕ್ಕಿಲ್ಲ ಕತೆ. ನೀನು ಬುದ್ಧಿ ಕಲಿಯಕ್ಕಿಲ್ಲ ಕತ್ ಬಿಡ್ಲ ಮಗ ನೀನು. ಅಯ್, ನಿನ್ನ ಬಾಯಲ್ಲಿ ಇಟ್ಟಾಕಂದರು. ನಾನು ಇಷ್ಟು ಹೇಳಿದ್ರು ನಿನ್ಗೆ ಅರ್ಥ ಆಯ್ಕಿಲ್ಲ ಅಂದರೆ ನಿನ್ಗೆ ಹೇಳಿ ಏನು ಉಪಯೋಗ ಇಲ್ಲ ಬಿಡು.
ಅಮ್ಮ, ಸುಮ್ಮನೆ ಕೂತ್ಕೋ. ಏ, ನೀನೇನು ಉಪಯೋಗ ಬರೋದು ಹೇಳ್ತಾ ಇದ್ದಿ ಕತೆ. ಸುಮ್ಮನೆ ನೀನು ತಲೆಗೆಲ್ಲ ಕೆಡಿಸ್ಬೇಡ ನೀನು, ಸುಮ್ಮನಿರಮ್ಮ ನೀನು. ಥೂ, ಹಂಗೆ ಇದ್ರು ನಮ್ಗೆ ಇವೆಲ್ಲ ಸವಾಸ ಬೇಡ. ನೀಯತ್ತಾಗಿ ದುಡ್ಕೊಂಡು ತಿಂತೇವ್ ಅಷ್ಟೇ. ಅವಳು ಆಮೇಲೆ ಮದುವೆ ಗಿದ್ವೆಗೆ ಹೋಗಕ್ಕೆ ಗೀಗಕ್ಕೆ ಅನ್ಕೊಂಡು ಅವಳು ನಿಂತ್ಕೊಂಡ್ರು ನನ್ನ ಪಾಲ್ಗೆ ಸತ್ತೋದ್ಲು. ಇನ್ಯಾವುದೇ ಕಾರಣಕ್ಕೂ ನಾನು ಅವಕಾಶ ಮಾಡ್ಕೊಡಕ್ಕಿಲ್ಲ. ಇಷ್ಟೆಲ್ಲ ಆದ್ರೂ ಓಲಿ ಎತ್ತಾಗೆ ಅನ್ಕೊಂಡು ಎಂತ ನಡೆಯೋ ಮನ್ಸು ಎಡ್ಗೆ ಇಡ್ತಾನೆ ಅನ್ಕೊಂಡು ನಾನು ಅವಕಾಶ ಮಾಡಿಕೊಟ್ಟೆ. ಇನ್ನಂತೂ ಸಾಧ್ಯ ಇಲ್ಲ. ಹೇಳ್ಬಿಡು ಅವಳಿಗೂ. ಆಮೇಲೆ ಹೋಯ್ತೀನಿ ಗೀತೀನಿ ಅನ್ಕೊಂಡು ಕೂತ್ಕೊಂಡ್ರೆ ನಾನಂತೂ ಅವಳು ಹೋದ್ರು ಹೋಗ್ಲಿ ಬೇಡ ಅನ್ನಕ್ಕಿಲ್ಲ ನಾನು. ಮಾತ್ರ ಇನ್ಯಾವಾಗಲೂ ಮನೆ ಒಳಗೆ ಸೇರ್ಸಕ್ಕಿಲ್ಲ.
ಲೋ ದಾಡ ಮುಂಡದೆ, ನೀನು ಹೋಗ್ದ ಸಿಕ್ಕಿಲ್ಲ, ಅವಳನ್ನ ಕಳಿಸ್ಲ ಓಲಿ ಅವಳು. ಓಲಿ ಹೋಗು, ನಿನ್ಗಾರೆ ಉಣ್ಣಕ್ ತಿನ್ನಕ್ಕೆ ಅದೃಷ್ಟ ಇಲ್ಲ ಸಿಕ್ಕಿಲ್ಲ.
ಅವಳ ಮುಖಾಂತರನಾರು ಬರ್ತದೆ. ನೀನು ಹೋಗ್ದಾರ ಸಿಕ್ಕಿದ್ರೆ ಅವಳನ್ನಾರು ಹೋಗಂಗೆ ಮಾಡ್ಲ ನೀನು ಇದಕ್ಲಂಗಡಿ.
ನಾನು ಹೇಳ್ತೆ ಅಲ್ವಾ, ನಾನು ಒಯ್ಕಿಲ್ಲ, ಅವಳನ್ನು ಕಳ್ಸಕ್ಕಿಲ್ಲ, ನೀನು ಹೋಗಕ್ಕೆ ಕೂಡ್ದು. ಹೇಳ್ತೇವೆ ಕೇಳ್ಕೊಬಿಡು. ನೀನೇನಾದ್ರು ಹೋಗಿ ಬಿಟ್ರು ಮಾತ್ರ ನನ್ನ ಪಾಲ್ಗೆ ನಮ್ಮ ಅವ್ವ ಸತ್ತೋದ್ಲು ಅನ್ಕೊಬಿಡ್ತೀನಿ ನಾನು ಅಷ್ಟೇ. ನಾನು ನನ್ನ ನನ್ನ ಪಾಲ್ಗೆ ಸತ್ತೋದ್ಲು ಅಂತಾನೆ ಅನ್ಕೊಳ್ಳೋದು ನಾನು. ಅವಳಾದ್ರೂ ಅಷ್ಟೇ, ಯಾರು ಹೋಗ್ಬೇಕು ಹೋಗಿ. ಹೋದ್ರೆ ನೀವು ಇನ್ಯಾವತ್ತೂ ನನ್ನ ನನ್ನ ಮಾತಾಡ್ಸೋಂಗಿಲ್ಲ, ನನ್ನ ಮನೆಗೆ ಬರೋಂಗೂ ಇಲ್ಲ. ನನ್ಗೆ ಗೊತ್ತು ಹೆಂಗೆ ಬದುಕಬೇಕು ಅಂದ್ಬಿಟ್ಟು. ಹೇಳ್ತೇನೆ ಕೇಳು, ಸುಮ್ಮನೆ ನನ್ನ ಅತಿಯಾಗಿ ಇದು ಮಾಡೋಕೋಬೇಡಿ. ಸುಮ್ಮನೆ ನನ್ಗೆ ಗೊತ್ತು ನನ್ನ ಬುದ್ಧಿ ಹೆಂಗೆ ಅಂತ.
ಓಲೆ ಸರಿ ಕತೆ ನೀನುವೆ ಅಲಕಲ್ಲ ಹೇಳ್ತೀಯಲ್ಲ, ಅವಳು ಮದುವೆ ಆಗಕ್ಕೆ ಹಿಂಗೆ ಆಡ್ತಿದ್ಯಲ್ಲ, ನಿಮ್ಮ ಮಾವ ಮದುವೆ ಆದ್ನಲ್ಲ, ಆಗ ಮತ್ತೆ ಹೇಳುವೆ. ಯಾಕೆ ಹೇಳಲಿಲ್ಲ ನೀನು ಮಾಡ್ಕೊಬಿಡಕದ್ ಮಾವ ಅಂತ ಹೇಳುವೆ.
ನಮ್ಮ ಅತ್ತೆ ಹೆಂಗಿರೋದು ಗಂಗತೆ ಹೆಂಗಿದಾರು? ಇವಳು ಹಂಗೆ ಆಡ್ತಿದಾರ? ಇವಳಂಗೆ ಚೆಂಗ್ಳು ಬುದ್ಧಿ ಕಲ್ತಿದಾರ ಅವರು? ಅಯ್ ಸುಮ್ಕಿರು, ಅವ್ರ ಬಾಕ ನೋಡ್ಕೊಂಡು ಯಾಕೋ ಇವಳನ್ನ ಕಾಕ ಬಂದೀನಿ. ತಿರ್ಗಾ ಅವಳೇನು ಗಾಂಚಾಲಿ ತೆಗೆದ್ರೆ ಉಗಿದು ಓಡಿಸ್ತಾ ಇರೋದೇ. ನನ್ಗೆ ಈ ಸಾವಾಸ ಬೇಡ ಅನ್ಕೊಂಡು ಬಿಟ್ಟಾಕ್ತಿರೋದೆ ನಾನು. ಏನೋ ಓಲಿ ಅಂದ್ಬಿಟ್ಟು ಇಸ್ಕೊಂಡಿದ್ದು ನನ್ನ ಮುಗಿಗೋಸ್ಕರ ಇರಲಿ ಅಂತ. ನಾನು ಇನ್ನು ಯಾವ ಮುಗಿನ ಮಕ್ಕಳು ನೋಡಕ್ಕಿಲ್ಲ, ಯಾರ ಮಕ್ಕಳು ನೋಡಕ್ಕಿಲ್ಲ. ಅವಳು ಏನಾರು ಹಂಗೆ ಆಡ್ತಾ ಇದ್ರೆ ತಿರ್ಗವ.
ಓಲಲ್ಲ ಓಲೆ, ನಿಮಗೆ ಬದುಕಕ್ಕೆ ಬರೋಕಿಲ್ಲ ಕತೆ, ಬದುಕಕ್ ಕಡೆ ಬದುಕಕ್ಕೆ ಬಿಡಕ್ಕಿಲ್ಲ. ಅವಕಾಶ ಸಿಕ್ತಾಗ ಅದೇನೋ ಎಣ್ಣೆ ಬಂದ ಕಣ್ಣು ಮುಚ್ಕೊಂಡ್ರು ನಂಗೆ ಆಡ್ತಾ ಕುಂತಿದ್ದಿ. ಹೋಗು ಹೋಗು, ನಮಗೇನು ಏನೋ ಬದುಕದ್ ಕಲೀಲಿ ಅಂತ ತಾನೇ ಹೇಳ್ತಾ ಇರೋದು ನಾನು. ಏನು ಒಳ್ಳೆ ಬುದ್ಧಿನೇ ಕಲಿಯಕ್ಕಿಲ್ಲ ಕಲ ನೀನು.
ಯಾವ ಬದುಕೋ ಬುದ್ಧಿ? ಮನೆಯಾಳ ಬುದ್ಧಿ ಕಂತೆ ಇದು, ಬದುಕಡ ಬುದ್ಧಿ ಐದು. ಎಲ್ಲಾರೇ ಬಂದಾಗ ಲಗ್ನ ಪತ್ರಿಕೆ ಕೊಡಕ್ಕೆ ಉಗಿದು ಉಪ್ಪಾಗ್ಬಿಟ್ಟು ಕಳಿಸ್ತಾನೆ ಬಿಟ್ಟು, ನೀನು ಯೋಗ್ಯತೆಗೆ ಜನ್ಮಕ್ಕೆ ಬೆಂಕಿ ಹಾಕ, ನಿನಗೆ ಬುದ್ಧಿ ಇಲ್ವಾ, ನಿನಗೆ ಮಾನ ಮರೋದಿಲ್ವ ಅಂತ ಉಗಿದು ಕಳ್ಸಿದ್ರೆ ಆಗ ಒಪ್ಕೊಳ್ಳೋ ನಿನ್ನ ನಮ್ಮ ಅವ್ವ ಅಂತ. ನೀನು ಈ ಥರ ನೀನು ದುಡ್ಡು ಬಾಯ್ ಬಿಟ್ಕೊಂಡು ಕುತ್ಕತಿ ಅಂತ ನಂಗೆ ಗೊತ್ತಿತ್ತಿಲ್ಲ ಕಣವ. ನನಗಂತೂ ದೇವ್ರನಿಗೆ ಥೂ, ಅದೇನು ಬುದ್ಧಿಗಳು ಕಲ್ತಿದ್ದೀರ ಕಣೆ. ನೋಡು, ಇವೆಲ್ಲ ನನ್ಗೆ ಹಿಡಿಯೋಕಿಲ್ಲ. ನೀವು ಹೋಗಕ್ಕೆ ಕೂಡ್ದು, ಅವಳು ಹೋಗಕ್ಕೆ ಕೂಡ್ದು. ಏನಾರು ಹೋದ್ರು ಮಾತ್ರ ನಿಜವಾಗ್ಲೂ ಹೇಳ್ತೀನಿ ಕೇಳ್ಕೊ, ನನ್ನ ಪಾಲ್ಗೆ ಸತ್ತೋದ್ಲು. ಇನ್ನು ಯಾವ ಕಾಲಕ್ಕೂ ನಾನು ಮನೆ ಒಳಗಂತೂ ಸೇರ್ಸಕ್ಕೆ ಕೂಡು, ಯಾವುದೇ ಕಾರಣಕ್ಕೂ ಮನೆ ಒಳಗೆ ಸೇರ್ಸಕ್ಕಿಲ್ಲ ಅವಳನ್ನ.
ಅಯ್ಯೋ, ಆಮೇಲೆ ಅವಳು ಕುಟ್ಟೋಗಿ ಜಗಳಕ್ಕೆ ಬಿದ್ಬಿಟ್ಟು ಅವಳು ಗೊತ್ತಿಲ್ಲ ಪಾಪ. ಅವಳು ಕುಟ್ಟು ಏನು ಮಾತಾಡಕ್ ಹೋಗ್ಬಿಡಕನಪ್ಪ ಸಿಕ್ಕಿಲ್ಲ. ಓಲ, ನಮ್ಗೇನಿಲ್ಲ ಬದುಕ ಬುದ್ಧಿ ನಿಮ್ಗೆ ಗೊತ್ತಿಲ್ಲ, ಬದುಕ್ತಾರೆ ಇರೋಗು. ನನ್ಗೇನು ಹೆಂಗೋ ಸಾಯೋಗು, ನಮ್ಗೇನು. ನನ್ನ ಮಗ ಕಷ್ಟಪಡ್ತಾನಂತ ಹೇಳಿದ್ರೆ ಹಿಂಗಂತಿದೆಯಲ್ವಾ? ಹೋಗು, ಬೇಡ ಆಯಿತು. ಅವಳು ಕೂಡ ಜಗಳಕ್ಕೆ ಹೋಗ್ಬೇಡ. ಆಮೇಲೆ ಹೆಂಗೋ ಅತ್ತೆ ಸೊಸೆ ಚೆನ್ನಾಗಿವಿ ನಾವು, ನಮ್ಮ ಮಧ್ಯದಲ್ಲಿ ತನ್ಗಿನ್ ಮಾಡ್ಬಿಟ್ಟಿಯೇ. ಅವಳು ಕೇಳನು ಬೇಡ, ಇದಕ್ಕೂ ಅದಕ್ಕೂ ಸಂಬಂಧವೇ ಇಲ್ಲ.
ಹಾಂ, ಸರಿ ಬಿಡು, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.